आ गया, आ गया। भारत माता की! ವಿಶ್ವ ನಾಯಕ ನರೇಂದ್ರ ಮೋದಿ ಅವರಿಗೆ, ವಿಶ್ವ ನಾಯಕ ನರೇಂದ್ರ ಮೋದಿ ಅವರಿಗೆ, ವಿಶ್ವ ನಾಯಕ ನರೇಂದ್ರ ಮೋದಿ ಅವರಿಗೆ! ಭಾರತ್ ಮಾತಾ ಕಿ! ಆ ಗಯಾ, ಆ ಗಯಾ, ಆ ಗಯಾ, ಆ ಗಯಾ, ಆ ಗಯಾ, ಆ ಗಯಾ! ಭಾರತ್ ಮಾತಾ ಕಿ! ವಿಶ್ವ ನಾಯಕ ನರೇಂದ್ರ ಮೋದಿ ಅವರಿಗೆ, ವಿಶ್ವ ನಾಯಕ ನರೇಂದ್ರ ಮೋದಿ ಅವರಿಗೆ! ಭಾರತ್ ಮಾತಾ ಕಿ!
ಬಡವರ ಬಂಧು ನರೇಂದ್ರ ಮೋದಿ ಅವರಿಗೆ, ಬಡವರ ಬಂಧು ನರೇಂದ್ರ ಮೋದಿ ಅವರಿಗೆ.
ಇಲ್ಲಪ್ಪ, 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 ತಗೊಳ್ರಮ್ಮ. ಕೊಡ್ರಿ, ಅವ್ರು ಇಬ್ರು ಹಚ್ಕೊಡ್ರಿ. ಇನ್ನೊಂದು ಬಾ ಕೆಂಪಡೆ. ಇನ್ನೊಂದು ಇರಿ, ಕೆಂಪಡೆ ತಗೋ. ಕೊಡ, ತಗೋ. ಕೊಡಲ್ಲಪ್ಪ, ಎಲ್ಲ MP ಅವರು. ಸರ್, ಬನ್ನಿ ಸರ್. ಇಲ್ಲಿ, ಇಲ್ಲಿ ನೋಡಪ್ಪ. ಭಾರತ್ ಮಾತಾ ಕಿ!
ಅವರು ಅದನ್ನು ನಾವು ನೋಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಹೊರೆ ಆಗ್ತಾ ಇದೆ ಪ್ರತಿಯೊಂದು ವಿಷಯದಲ್ಲೂ. ಆದರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಬಡವರ, ಮಧ್ಯಮ ವರ್ಗದವರ, ಕೂಲಿ ಕಾರ್ಮಿಕರ, ಹೋಟೆಲ್ ಮಾಲೀಕರ, ದಿನನಿತ್ಯ ನಾವು ಸೇವಿಸಿದಂಥ ಅನೇಕ ಹೋಟೆಲ್ ತಿಂಡಿ ತಿನಿಸುಗಳಿರ್ಬೋದು, ಸಿಮೆಂಟ್ ಇರ್ಬೋದು, ಪೀಠೋಪಕರಣಗಳಿರ್ಬೋದು, ಟ್ರ್ಯಾಕ್ಟರ್ಗಳಿರ್ಬೋದು, ಕೃಷಿಗೆ ಸಂಬಂಧಪಟ್ಟಂಥ ಸಲಕರಣೆಗಳಿರ್ಬೋದು, ಪ್ರತಿಯೊಂದು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಸಲಕರಣೆಗಳಿರ್ಬೋದು, ಎಲೆಕ್ಟ್ರಾನಿಕ್ಸ್ ಇದಕ್ಕೆ ಸಂಬಂಧಪಟ್ಟಂಥ ಸಲಕರಣೆಗಳಿರ್ಬೋದು, ರೈತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಎಲ್ಲ ಬಿಡಿ ಭಾಗಗಳು, ಕೊಯ್ಲು ಯಂತ್ರಗಳು, ಸಾಗುವಳಿ ಯಂತ್ರ ಉಪಕರಣಗಳು, ಹನಿ ಮತ್ತೆ ತುಂತುರು ನೀರಾವರಿ ಉಪಕರಣಗಳು ಪ್ರತಿಯೊಂದನ್ನು ಇವತ್ತು GSTಯಲ್ಲಿ ಕನಿಷ್ಠ 5% ಇದು ಮಾಡಿರ್ತಕ್ಕಂಥದ್ದು. ಮತ್ತೆ ನಮ್ಮಲ್ಲಿ ಹಿಂದೆ ಒಂದು ವಿದ್ಯಾರ್ಥಿನಿ ಹೇಳ್ತಾ ಇದ್ರು, ಲೆಟರ್ ಬರೆದಿದ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಪೆನ್ಸಿಲ್ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿ ನಮ್ಮ ಮನೇಲಿ ನಮ್ಮ ತಾಯಿ ಕೇಳಿದ್ರೆ, ನೀವು ಮೋದಿ ಅವ್ರನ್ನ ಕೇಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಸಂಸದೆ ಆದಂತ ಕನ್ನಿಮೋಳಿ ಅವರು ಈ ತರ ಲೆಟರ್ ಬರೆದಿದ್ದಾರೆ ನರೇಂದ್ರ ಮೋದಿಜಿ ಅವರಿಗೆ ಅಂತ ಹೇಳಿದ್ರು. ನಾನಾಗ ಪಾರ್ಲಿಮೆಂಟ್ ಅಲ್ಲಿ ಹೇಳಿದೆ ಕನ್ನಿಮೋಳಿ ಅವ್ರಿಗೆ, ನರೇಂದ್ರ ಮೋದಿಜಿ ಅವ್ರ ಬಗ್ಗೆ 6 ವರ್ಷದ ಮಗುಗೆ ನಂಬಿಕೆ ಇದೆ, ಅವ್ರಿಗೆ ಲೆಟರ್ ಬಂದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಿ ಒಳ್ಳೆ ನಿರ್ಧಾರವನ್ನು ತಗೊಂತಾರೆ ಅನ್ನೋ ನಂಬಿಕೆ ಇದೆ, ಅದಕ್ಕೋಸ್ಕರನೇ ಅವರು ನರೇಂದ್ರ ಮೋದಿಜಿ ಅವರಿಗೆ ಲೆಟರ್ ಬರೆದಿದ್ದಾರೆ, ಮುಂದೊಂದ್ ದಿನ ಅದು ಒಳ್ಳೇದಾಗುತ್ತೆ ಅಂತ ಹೇಳಿದ್ದೆ. ಇನ್ನೂ ಒಂದ್ ಮಾತು ಮುಂದೆ ಹೋಗಿ ಹೇಳಿದ್ದೆ ಅವ್ರಿಗೆ, ನೀವು ಬೇಲ್ ಮೇಲೆ ಈಚೆ ಕಡೆ ಇದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ಏನಾದ್ರೂ ಅವ್ರಿಗೆ ಗೊತ್ತಾಗಿದ್ರೆ ಕೂಡಲೇ ಅರೆಸ್ಟ್ ಮಾಡಿ ಒಳಗಡೆ ಹಾಕ್ರಿ ಅಂತಾನು ಲೆಟರ್ ಬರೀತಾ ಇದ್ರು ಆ ಮಗು ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ದೆ. ಅದೇ ರೀತಿಯಲ್ಲಿ ಆ ಮಕ್ಕಳು ಏನು ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಮಕ್ಕಳು ದಿನನಿತ್ಯ ಬಳಸ್ತಕ್ಕಂಥ ಪೆನ್ಸಿಲ್ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಪ್ರತಿಯೊಂದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತ ಉಪಕರಣಗಳನ್ನ ಇವತ್ತು GST ಇಂದ ಬಿಡುಗಡೆ ಮಾಡಿರ್ತಕ್ಕಂಥದ್ದು, ಯಾವುದೇ ರೀತಿಯಾದಂಥ ಟ್ಯಾಕ್ಸ್ ಇಲ್ಲದೆ. ನಾವು ಹೋಟ್ಲ್ಗಳು ಹೋಗೋದಂತ ಸಂದರ್ಭದಲ್ಲಿ ನೋಡಿದೀವಿ, ನಾವೇನಪ್ಪ ಪನ್ನೀರು, ಚಪಾತಿ, ಇನ್ನೊಂದು ಮತ್ತೊಂದು ಹೇಳದಂತ ಸಂದರ್ಭದಲ್ಲಿ ಅದಕ್ಕೆ ಒಂದು ಬಿಲ್ ಕೊಡ್ತಾ ಇದ್ದಾರೆ GST ಅಂತ ಹಾಕಿ. ಇನ್ಮೇಲೆ ಅದಕ್ಕೆಲ್ಲ ಬಿಲ್ ಇಲ್ಲ. ಯಾವಾಗಿದು ನವೆಂಬರ್ ತಿಂಗಳಲ್ಲಿ GST ಸಂಬಂಧಪಟ್ಟಂಗೆ ಎಲ್ಲಾ ರಾಜ್ಯಗಳ ಆರ್ಥಿಕ ಇವ್ರನ್ನೆಲ್ಲ ಕರೆದು ಮೀಟಿಂಗ್ಗಳನ್ನೆಲ್ಲ ಮಾಡಿ ಅಂತಿಮ ನಿರ್ಧಾರ ತಗೊಂತಾರೆ. ಅವತ್ತಿಂದನೂ ಯಾವುದೇ ಕಾರಣಕ್ಕೂ ಹೋಟೆಲ್ಗಳಿಗೆ ಹೋಗಿ ತಿಂಡಿ ತಿನಿಸುಗಳು ತಿನ್ನಂತ ಸಂದರ್ಭದಲ್ಲಿ GST ಇರಲ್ಲ. ಅದನ್ನ ನಾವು ಬಿಲ್ಲು ನೋಡಿ ನರೇಂದ್ರ ಮೋದಿ ಅವರು GST ತೆಗೆದಾಕಿದ್ದಾರೆ, ನೀವು ಬಿಲ್ ಯಾಕೆ ಹಾಕಿದ್ರಿ ಅಂತ ಕೇಳಿ ಅದನ್ನ ಕ್ವಶನ್ ಮಾಡಂತ ಒಂದು ಸದಾವಕಾಶ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಇವತ್ತು ಡೀಸೆಲ್ ಇಂಜಿನ್ಗಳಿರ್ಬೋದು, ಟೂ ವೀಲರ್ಗಳಿರ್ಬೋದು, ಬೈಕ್ಗಳಿರ್ಬೋದು, ಇವನ್ನೆಲ್ಲ ದಿನನಿತ್ಯ ಹೋಗಿ ತಗೊಂತಾ ಇದ್ರು. ಇವತ್ತು ಅದ್ರ ರೇಟ್ಗಳೆಲ್ಲ ಕಡಿಮೆ ಮಾಡಿರೋದ್ರಿಂದ ಸುಮಾರು 16% ಇದ್ದಿದ್ದಂತ 5% ಮಾಡಿರ್ತಕ್ಕಂಥದ್ದು. ಇವನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಸುಮಾರು ಜನ ವೆಹಿಕಲ್ಸ್ ತಗೊಬೇಕು ಅಂತಿದ್ದಂಥವರೆಲ್ಲ ನವೆಂಬರ್ ವರೆಗೂ ಕಾದ್ಬಿಡೋಣ, ನಮ್ಗೆ GST ಏನು ಕಡಿಮೆ ಮಾಡಿದ್ದಾರೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದ್ದಾರೆ, ಅದು ಕಡಿಮೆ ಆಗಿದ್ದಾದ್ಮೇಲೆ ನಾವು ಒಂದೇ ಸಲ ತಗೊಳ್ಳೋಣ ಅಂತೇಳಿ ಕಾತರದಿಂದ ಇವತ್ತು ಪ್ರತಿಯೊಬ್ಬರು ವೆಹಿಕಲ್ ತಗೊಬೇಕಂತ ಇರ್ತಕ್ಕಂಥವ್ರು ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಈ ಕೊಡುಗೆ ಬಡವರ, ಜನಸಾಮಾನ್ಯರ, ಕಾರ್ಮಿಕರ, ನಮ್ಮ ರೈತರ, ವಿದ್ಯಾರ್ಥಿಗಳ, ಪ್ರತಿಯೊಬ್ಬರು ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರಿಗೂ ಅನ್ವಯಿಸ ಆಗಂತ ರೀತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು GSTನ ಕಡಿಮೆ ಮಾಡೋದ್ರ ಮುಖಾಂತರ ದೀಪಾವಳಿ ಕೊಡುಗೆಯನ್ನ ಏನು ಕೊಟ್ಟಿದ್ದಾರೆ, ಇದನ್ನ ನಾವು ಪ್ರತಿ ಮನೆಯಲ್ಲೂ ಪ್ರತಿಯೊಬ್ಬರು ಮನೆಯ ಸದಸ್ಯರು ಇದ್ರ ಬಗ್ಗೆ ಡಿಸ್ಕಸ್ ಮಾಡಿ ಮಾತಾಡ್ಕೊಂಡು, ಹಿಂದೆ UPA ಕಾಲದಲ್ಲಿ ಎಷ್ಟಿತ್ತು, ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 7ನೇ ಸ್ಥಾನದಲ್ಲಿದ್ದಂತ ಆರ್ಥಿಕತೆಯಲ್ಲಿ ಇವತ್ತು 4ನೇ ಸ್ಥಾನಕ್ಕೆ ಯಾವ ರೀತಿ ತಂದಿದ್ದಾರೆ. ಆಲ್ಮೋಸ್ಟ್ ಇಡೀ ಟ್ರಂಪ್ ಏನೇ ನಾನು 50% ನಿಮ್ಗೆ ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳಿದ್ರು, ಅವ್ರು ಫೋನ್ ಮಾಡಿದಾಗ ವಿಶ್ವದ ದೊಡ್ಡಣ್ಣ ಅಂತ ಹೇಳಿ ಅಮೆರಿಕದವ್ರು ಫೋನ್ ಮಾಡಿರೋ ಸಾಕು, ಅಮೆರಿಕದ ಅಧ್ಯಕ್ಷ ಅಂತ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ 4-5 ಬಾರಿ ಫೋನ್ ಮಾಡಿದ್ರು ನರೇಂದ್ರ ಮೋದಿಜಿಯವರು ದೇಶದ ಹಿತಾಸಕ್ತಿಯಿಂದ ಜನಸಾಮಾನ್ಯರಿಗೆ ಅವ್ರು ಹಾಕಿರ್ತಕ್ಕಂಥ ಏನು 50% ಏನು ಟ್ಯಾಕ್ಸ್ ಇದೆ ಅದನ್ನ ಕಡಿಮೆ ಮಾಡೋವರೆಗೂ ಅವ್ರ ಜೊತೆಲಿ ನಾವು ಸರಿಯಾದಂತ ರೀತಿಯಲ್ಲಿ ಮಾತುಕತೆ ಮಾಡಬಾರ್ದು ಅಂತ ಹೇಳಿ ಫೋನ್ ಮಾಡಿದಂತ ಸಂದರ್ಭದಲ್ಲಿ ಎತ್ತದೇ ಇರ್ತಕ್ಕಂಥವ್ರು ನೋಡಿದಂತ ಸಂದರ್ಭದಲ್ಲಿ ಈ ತರ ವಿಶ್ವ ನಾಯಕರು ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ಜನ್ಮಕ್ಕೆ ಇನ್ನೊಬ್ರು ಹುಟ್ಟಲ್ಲ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ತೆರಿಗೆ ಬಗ್ಗೆ ಚಿಂತೆ ಇಲ್ಲದೆ ಯಾವುದೇ ಔಷಧಿಗಳನ್ನ ನಾವು ತಗೊಳಕ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಔಷಧಿಗಳ ಮೇಲೇನು ಏನು GST ಏನಿತ್ತು ಅದನ್ನ ಸಂಪೂರ್ಣವಾಗಿ ದಿನನಿತ್ಯ ಬಳಸ್ತಂತ ಔಷಧಿಗಳ ಮೇಲೆ ತೆರಿಗೆಯನ್ನ ವಿನಾಯಿತಿ ಕೊಟ್ಟಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ನಾವು ಸಾಬೂನುಗಳಿರ್ಬೋದು, ಶಾಂಪುಗಳಿರ್ಬೋದು, ಬೈಸ್ಗಳಿರ್ಬೋದು, ಕಿಚನ್ ವೇರ್ ಇರ್ಬೋದು, ಹಾಲು, ಪನ್ನೀರು, ಚಪಾತಿ, ಪರೋಟ ಮತ್ತು ಜನತೆ ಮಾಧ್ಯಮ ವರ್ಗದವರಿಗೆ ಜೀವಕ್ಕೆ ನೀಡಿದ ಮಹತ್ವಾಕಾಂಕ್ಷೆಯ ಕೊಡುಗೆಯಾಗಿದೆ. ನಮ್ಮಲ್ಲಿ ಸಣ್ಣ ವ್ಯಾಪಾರಿಗಳು, ಕುಶಲಕರ್ಮಿಗಳು, ಸಣ್ಣ ಪುಟ್ಟ ಕಾರ್ಖಾನೆಗಳನ್ನ ಇಟ್ಕೊಂಡು ಯುವಕರಿಗೆ ಉದ್ಯೋಗ ಅವಕಾಶವನ್ನು ಕೊಡ್ಬೇಕಂತ ಹೇಳಿದ್ದಂಥವ್ರಿಗೆ, ಏನಪ್ಪ GST ನಾವು ಇಷ್ಟು ಕಟ್ಬೇಕು ಅಷ್ಟು ಕಟ್ಬೇಕಂತ ಇದ್ದಂಥವ್ರಿಗೆ ಇವತ್ತು GST ಕಡಿಮೆ ಮಾಡೋದ್ರ ಮುಖಾಂತರ ನಮ್ಮ ಯುವಕರಿಗೆ ಹೆಚ್ಚಿನ ಉದ್ಯೋಗ ಅವಕಾಶಗಳನ್ನ ಕೊಡೋದ್ರ ಜೊತೆಯಲ್ಲಿ ನಮ್ಮ ದೇಶದ ಜನರ ಆರ್ಥಿಕ ಪರಿಸ್ಥಿತಿ ಏನಿದೆ ಅದು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಬೇಕು. ಪ್ರತಿಯೊಬ್ಬರು ತಮ್ಮ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ಎಲ್ಲರನ್ನು ಜೀವನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಕರಕುಶಲ ವಸ್ತುಗಳಿರ್ಬೋದು, ಜವಳಿ ವಸ್ತುಗಳಿರ್ಬೋದು, ನವೀಕರಿಸಬಹುದಾದಂತಹ ಇಂಧನ ಸಾಧನಗಳಿರ್ಬೋದು, ಇದ್ರ ಬಗ್ಗೆ ಎಲ್ಲ GST ಕಡಿಮೆ ಮಾಡಿರ್ತಕ್ಕಂಥದ್ದು ಇದು ಏಕತೆ ಮತ್ತು ಒಗ್ಗಟ್ಟಿನ ಪ್ರದರ್ಶನವಾಗಿದೆ. ಅದಕ್ಕೋಸ್ಕರ ರಾಜಕೀಯಕ್ಕಿಂತ ಮೊದಲು ರಾಷ್ಟ್ರ ಎಂಬ ತತ್ವವನ್ನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರದರ್ಶಿಸಿ ಜನರ ಪರ, ಬಡವರ ಪರ, ಮಧ್ಯಮ ವರ್ಗದವರ ಪರವಾಗಿ ಈ ನಿರ್ಣಯವನ್ನು ತಗೊಂಡಿರ್ತಕ್ಕಂಥದ್ದು. ನಾವು ಕೋಲಾರ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರು ಓಂ ಶಕ್ತಿ ಚಲಪತಿ ಅವರು, ಸಂಪಂಗಿ ಅವರು, ನಮ್ಮ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರ್ಕೊಂಡು ಪ್ರತಿಯೊಂದು ನಾಗರಿಕರು ಇದನ್ನ ನಾವು ವಿಜಯೋತ್ಸವ ಆಚರಿಸೋದ್ರ ಮುಖಾಂತರ, ಸಂಭ್ರಮ ಆಚರಿಸೋದ್ರ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ನಾವಿದ್ದೇವೆ ನಿಮ್ ಜೊತೆಯಲ್ಲಿ, ನೀವು ಮುನ್ನುಗ್ಗಿ ಅಂತೇಳಿ ನಾವು ಅಭಿನಂದನೆಯನ್ನ ನಾವು ಸಲ್ಲಿಸಬೇಕು ಅಂತ ಹೇಳಿ ಇವತ್ತು ಮಾಧ್ಯಮದ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಇವತ್ತು ಕರೆದಿದ್ದೀರಿ. ಇದ್ರ ಬಗ್ಗೆ ಅರಿವು ಮೂಡಿಸಂತ ನಿಟ್ಟಿನಲ್ಲಿ ನಾವು ಪ್ರತಿ ಮಂಡಲದಲ್ಲೂ, ಪ್ರತಿ ಶಕ್ತಿ ಕೇಂದ್ರದಲ್ಲೂ ನಾವು ಜಿಲ್ಲಾಧ್ಯಕ್ಷರು ಮತ್ತೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಮಂಡಲದ ಅಧ್ಯಕ್ಷರು, ಮಾಜಿ ಶಾಸಕರ ನೇತೃತ್ವದಲ್ಲಿ ಈ GST ಬಗ್ಗೆ ಇಡೀ ಜಿಲ್ಲೆಯಾದ್ಯಂತ ನಾವು ಜನರಿಗೆ ಜಾಗೃತಿ ಮೂಡಿಸಂತ ಕೆಲಸಗಳನ್ನ ಮಾಡ್ತಾ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಜನಸಾಮಾನ್ಯರಿಗೆ, ಬಡವರಿಗೆ, 140 ಕೋಟಿ ಜನತೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನಿದೆ ಇದನ್ನಾದ್ರೂ ನೋಡಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರ ಒಂದು ಕಮ್ಯುನಿಟಿಯನ್ನು ಬೆಳೆಸಂತ ಕೆಲಸ ಏನ್ ಮಾಡ್ತಾ ಇದೆ ಅದನ್ನ ಬಿಟ್ಟು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಹತ್ರ ಹೋಗಿ ಟ್ಯೂಷನ್ ಹೋಗ್ಬೇಕು. ಇವರು ಟ್ಯೂಷನ್ ಹೋಗಿ ದೇಶದಲ್ಲಿ ಇರ್ತಕ್ಕಂಥ ಓಟ್ ಹಾಕಿರೋರು ಇರ್ಬೋದು, ಓಟ್ ಹಾಕದೇ ಇರೋರು ಇರ್ಬೋದು, ಇವರೆಲ್ಲರಿಗೂ ಯಾವ ರೀತಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಮ್ಮ ಅಣ್ಣ ತಮ್ಮಂದ್ರ ರೀತಿಯಲ್ಲಿ, ನಮ್ಮ ಕುಟುಂಬದ ರೀತಿಯಲ್ಲಿ ಇವತ್ತು ನೋಡ್ಕೊಂಡು ಎಲ್ಲರಿಗೂ ಈ ಸವಲತ್ತುಗಳನ್ನ ಕೊಟ್ಟಿದ್ದಾರೆ. ಇದನ್ನ ನೋಡಿ ಕಲಿಯುವಂತ ಕೆಲಸ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಸರ್ಕಾರಗಳು ಬೇರೆ ಬೇರೆ ರಾಜ್ಯದಲ್ಲಿ ಮಾಡ್ಬೇಕು ಅಂತೇಳಿ ನಾವು ಈ ಮೂಲಕ ನಾವು ಕರೆ ಕೊಡ್ತೀವಿ. ಇವತ್ತು ನಮ್ಮಲ್ಲಿ ಹಾಲು ಉತ್ಪಾದಕರಿಗೆ ಇಲ್ಲಿ ಸಹಾಯಧನವನ್ನು ಕೊಡ್ತಾ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಬೆಣ್ಣೆ, ತುಪ್ಪ, ಚೀಸ್ ಇವೆಲ್ಲ ಸಂಬಂಧಪಟ್ಟಂಗೆ ಇವೆಲ್ಲ ಏನಿದಾವೆ, ಹಣ್ಣಿನ ರಸ, ಹಾಲು ಮಿಶ್ರಣ ಪದಾರ್ಥಗಳು, ಫೀಡಿಂಗ್ ಬಾಟ್ಲುಗಳು, ಶಿಶು ನ್ಯಾಪ್ಕಿನ್ಗಳು, ಪ್ರತಿಯೊಂದು ಜವಳಿಗೆ ಸಂಬಂಧಪಟ್ಟಂತೆ ಏನು ಹಿಂದೆ 18% ಇತ್ತು, ಅದನ್ನ 5% ಮಾಡಿ ಇವತ್ತು ಕಡಿಮೆ ಬೆಲೆಯಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ವಸ್ತುನು ಸಿಗುವಂತ ರೀತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಏನ್ ಮಾಡಿದ್ದಾರೆ, ಇದಕ್ಕೆ ನಾವೆಲ್ಲ ಬೆಂಬಲವನ್ನ ಸೂಚಿಸ್ತಾ ಅದರ ಜೊತೆಯಲ್ಲಿ ಹೊಲಿಗೆ ಯಂತ್ರಗಳು, ಹೆಣ್ಮಕ್ಳಿಗೆ ಹೊಲಿಗೆ ಯಂತ್ರಗಳು, ಯಾರಾದ್ರೂ ನಾವು ಹೋಟ್ಲ್ಗಳಿಗೆ ಹೋದಂಥ ಸಂದರ್ಭದಲ್ಲಿ 7,500 ರೂಪಾಯಿ ಒಳಗಡೆ ಇರ್ತಕ್ಕಂಥ ಏನ್ ರೂಮ್ಸ್ ಏನ್ ಸಿಗುತ್ತೆ, ರೂಮ್ ಮಾಡ್ತೀರಿ, ಅದಕ್ಕೂ GSTನ ಕಡಿಮೆ ಮಾಡಿರ್ತಕ್ಕಂಥದ್ದು. ಮತ್ತೆ ಕೊಡೆಗಳು, ವಾಕಿಂಗ್ ಸ್ಟಿಕ್ಗಳು, ಬೈಸ್ಕಲ್ಗಳು, ಬಿದಿರು, ಗ್ರಾನೈಟ್, ಮಾರ್ಬಲ್ಲು, ಚರ್ಮಕ್ಕೆ ಸಂಬಂಧಪಟ್ಟಂತ ಉಪಕರಣಗಳು ಪ್ರತಿಯೊಂದರಲ್ಲೂ. ಇವತ್ತು ಸಿನಿಮಾ ಚಲನಚಿತ್ರಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಟಿಕೆಟ್ ದರ ಏನಾಗ್ತಾ ಇತ್ತು, ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಅದನ್ನು ಕಡಿಮೆ ಮಾಡಿರ್ತಕ್ಕಂಥದ್ದು. ಇದು ನಮ್ಗೆಲ್ಲ ತುಂಬಾ ಖುಷಿ ಆಗ್ತಾ ಇದೆ. ಇಂಥ ಪ್ರಧಾನಮಂತ್ರಿಯನ್ನ ಪಡೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ, ಈ ದೇಶ ಜನರ ಭಾಗ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಇಷ್ಟೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಡುಗೆ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಸುಮಾರು 2242 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿ ಸನ್ಮಾನ್ಯ ನರೇಂದ್ರ ಮೋದಿಯವರು ರೈತರಿಗೂ ಅನುಕೂಲ ಆಗ್ಬೇಕು ಅನ್ನೋ ರೀತಿಯಲ್ಲಿ ಇವತ್ತು ರೈತರ ದಿನನಿತ್ಯ ಬಳಸಂತ ಪ್ರತಿಯೊಂದು ವಸ್ತುಗಳು, ಉಪಕರಣಗಳು ಪ್ರತಿಯೊಂದರ ಮೇಲೇನೂ ಇವತ್ತು GST ಕಡಿಮೆ ಮಾಡಿರ್ತಕ್ಕಂಥದ್ದು ರೈತರಿಗೆ ಹರ್ಷ ಕೊಡತಕ್ಕಂಥ ವಿಷಯ. ಇದಕ್ಕೆ ನಮ್ಮ ಎಲ್ಲ ರೈತ ಸಂಘಟನೆಗಳವರು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ಮಾಧ್ಯಮದವರ ಮುಖಾಂತರ ನಾನು ಮನವಿ ಮಾಡ್ಕೊಂತೀನಿ. ಅದೇ ರೀತಿಯಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಮೆಟ್ರೋ ದರ ಸುಮಾರು 25 ಕಿಲೋಮೀಟರ್ಗೆ 90 ರೂಪಾಯಿ ಬೆಂಗಳೂರಲ್ಲಿ ಇರ್ಬೇಕಾದ್ರೆ ಡೆಲ್ಲಿಯಲ್ಲಿ ಬರೀ 19 ರೂಪಾಯಿ ಇದೆ. ಸುಮಾರು 100% ಹೆಚ್ಚಿಗೆ ಬೆಲೆಯನ್ನ ಹೆಚ್ಚಿಸಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ಇದನ್ನೆಲ್ಲ ನೋಡಿ ಜನಸಾಮಾನ್ಯರಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಯಾವ ರೀತಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಕ್ರಮಗಳನ್ನ ತಗೊಂತಾರೆ, ಅದನ್ನ ನೋಡಿ ನೀವು ಕಲಿಬೇಕು. ಮತ್ತೆ ಯುವಕರು ಮದ್ಯ ವ್ಯಸನಿಗಳು ಏನು ದುಶ್ಚಟಗಳಿಗೆ ಬಲಿಯಾಗಿ ಆ ಲಿಮಿಟ್ ಕ್ರಾಸ್ ಆಗಿ ಓವರ್ ಮದ್ಯ ವ್ಯಸನಿಗಳಾಗಿ ಇದು ಮಾಡ್ತಾ ಇದ್ರೆ ಅವರನ್ನು ಆರೋಗ್ಯವಾಗಿ ಇರಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅವ್ರದ್ದು ಮಾತ್ರ GSTನ ಜಾಸ್ತಿ ಮಾಡಿರ್ತಕ್ಕಂಥವ್ರು ನೋಡಿದಂಥ ಸಂದರ್ಭದಲ್ಲಿ ಯಾರ್ಯಾರು ಮದ್ಯ ವ್ಯಸನಿಗಳಿದ್ದಾರೆ ಅವರೂ ಇದನ್ನೆಲ್ಲ ನೋಡಿ ಆ ಬೆಲೆ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿ ಕಡಿಮೆ ಮಾಡಿ ಅವರೂ ಆರೋಗ್ಯವಾಗಿ ಅವ್ರ ಕುಟುಂಬದವ್ರಿಗೆ ಜೊತೆಯಲ್ಲಿ ನೂರಾರು ಕಾಲ ಜೀವನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಈ ತಂಬಾಕು ಇರ್ಬೋದು, ಇದಿರ್ಬೋದು, ಯಾವ್ದು ಹಾಕಂತಾರೆ ಹನ್ಸಿರ್ಬೋದು, ಸಿಗರೇಟ್ ಇರ್ಬೋದು, ಈ ತರದವನ್ನೆಲ್ಲ ಹೆಚ್ಚಿಗೆ ಸೇವಿಸಿ ಎಲ್ಲೋದ್ರೆ ಅಲ್ಲಿ ಉಗಿದಿರ್ತಾರೆ. ಅದಕ್ಕೋಸ್ಕರ ಅದ್ರ ಮೇಲೆ ಹೆಚ್ಚಿರೋದಕ್ಕೆ ನಾವು ಸ್ವಾಗತವನ್ನ ಹೇಳ್ತಾ, ಸ್ವಾಗತಾರ್ಹ ಅಂತ ಹೇಳ್ತಾ, ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮದವರು ಸನ್ಮಾನ್ಯ ನರೇಂದ್ರ ಮೋದಿಯವರು ಏನೇನು ಕೊಡುಗೆಗಳನ್ನ ಕೊಟ್ಟಿದ್ದಾರೆ, GSTಯಲ್ಲಿ ಏನೇನು ಕಡಿಮೆ ಮಾಡಿದ್ದಾರೆ, ಇದನ್ನೆಲ್ಲ ತಾವು ಪ್ರತಿಯೊಂದು.